ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಏನಪ್ಪ ಅಂತ ಅಂದರೆ, ಅರೇಂಜ್ ಮ್ಯಾರೇಜ್ ಮದುವೆ ಆದವ್ರು ಚೆನ್ನಾಗಿರ್ತಾರ, ಲವ್ ಮ್ಯಾರೇಜ್ ಮದುವೆ ಆದವ್ರು ಚೆನ್ನಾಗಿರ್ತಾರ ಅನ್ನೋದ್ರ ಬಗ್ಗೆ ನಾನಿವತ್ತು ಮಾತಾಡೋಕ್ಕೆ ಬಂದಿದ್ದೀನಿ ನಿಮ್ಮ ಜೊತೆ. ಲವ್ ಮ್ಯಾರೇಜ್ ಅಂದರೆ ಹೇಗೆ, ಅರೇಂಜ್ ಮ್ಯಾರೇಜ್ ಅಂದರೆ ಹೇಗೆ ಅಂತಂದರೆ, ಅರೇಂಜ್ ಮ್ಯಾರೇಜ್ ಅಂತಂದರೆ ತಂದೆ ತಾಯಿ ಹುಡುಗನ್ನ ನೋಡಿ ಹೇಗಿರ್ತಾನೆ ಅಂತೆಲ್ಲ ಹುಡುಕಿ, ಒಳ್ಳೆ ಮನೆತನ ಬೇಕು, ನನ್ನ ಮಗಳು ಚೆನ್ನಾಗಿರಬೇಕು ಅಂತೆಲ್ಲ ನೋಡಿ ಹುಡುಕಿ ಸೆಲೆಕ್ಟ್ ಮಾಡ್ತಾರೆ. ಈಗ ಒಂದು ಅವ್ನ ಬ್ಯಾಕ್ಗ್ರೌಂಡ್ ಏನಿದೆ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊತಾನ ಇಲ್ವಾ ಅನ್ನೋ ಥರ ಎಲ್ಲ ಚೆಕ್ ಮಾಡ್ತಾರೆ. ಕೆಲವ್ರು ಹೇಗೆ ಅಂತಂದರೆ ಒಬ್ಬನೇ ಮಗ ಇರೋರ್ಗೂ ಕೊಡಬೇಕು ಅಂತಲೇ ಯೋಚನೆ ಮಾಡ್ತಾರೆ. ಏಕೆ ಅಂತಂದರೆ ಒಬ್ಬಳು ನಾದಿನಿ ಇತ್ತು ಅಂದರೆ ನನ್ನ ಮಗಳಿಗೆ ಅಲ್ಲಿ ಖುಷಿ ಇರಲ್ಲ ಅನ್ನೋ ಥರನೂ ಥಿಂಕ್ ಮಾಡ್ತಾರೆ ಕೆಲವು ತಂದೆ ತಾಯಿಗಳು. ಈ ಥರ ಎಲ್ಲ ಹುಡುಕಿ ಅವಳ ಮಗಳನ್ಗೆ ಸೆಲೆಕ್ಟ್ ಮಾಡ್ತಾರೆ. ಯಾಕೆ ಅಂತಂದರೆ ಇಷ್ಟು ವರ್ಷ ನಾನು ಬೆಳೆಸಿರೋ ನನ್ನ ಮಗಳು ನಮ್ಮ ಕಣ್ಮುಂದೆ ಚೆನ್ನಾಗಿರಬೇಕು ಅನ್ನೋದು ತಂದೆ ತಾಯಿ ಆಸೆ ಆಗಿರ್ತದೆ. ಹಂಗಾಗಿ ಆ ಥರ ನೋಡಿ ಒಂದು ಮದುವೆ ಸೆಟ್ ಮಾಡಿ ಅರೇಂಜ್ ಮ್ಯಾರೇಜ್ಗೆ ಈ ಥರ ಮಾಡ್ತಾರೆ. ಅದೇ ಲವ್ ಮ್ಯಾರೇಜ್ ಅಂದರೆ ಹೇಗೆ ಅಂತ ಅಂದರೆ, ಇವಾಗ ಅವಳಿಗೆ ಏಜ್ ಗೊತ್ತಿರಲ್ಲ, ಆ ಟೈಮಲ್ಲಿ ಅವಳಿಗೆ ಲವ್ ಆಗಿಬಿಡ್ತದೆ. ಇವಾಗ ಯಾವಾಗ ಲವ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಆ ಲವ್ ಆಗಿಬಿಡ್ತದೆ. ಆವಾಗ ಏನಾಗ್ತಿದೆ, ಈಗ ಲವ್ ಮಾಡ್ತಿರ್ತಾಳೆ, ತಂದೆ ತಾಯಿಗೆ ಹೇಳ್ಕೊಳಕ್ಕಾಗಲ್ಲ ಅವಳ ಕೈಲಿ. ನಾನು ಲವ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಒಪ್ಪಲ್ಲ, ಮನೇಲಿ ಅಂಥವ್ರಿಗೆ ಮಾಡಬೇಕು ಇಂಥವ್ರಿಗೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಹಂಗಾಗಿ ಅವಳಿಗೆ ಹೇಳೋಕ್ಕಾಗ್ದೇ ಏನು ಮಾಡ್ತಿರ್ತಾಳೆ, ಸುಮ್ಮನೆ ಇರ್ತಾಳೆ. ಆವಾಗ ಅವ್ರ ಮನೇಲಿ ಮದುವೆ ಮಾಡಬೇಕು ಅಂತ ಮಗಳಿಗೆ ಹೊರಟಾಗ ಅವಳು ಏನು ಮಾಡ್ತಾಳೆ, ಹೇಳೋಕ್ಕಾಗಲ್ಲ, ಹೇಳಿದ್ರೆ ಒಪ್ಪಲ್ಲ ನಮ್ಮ ಮನೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾಳೆ, ಎಸ್ಕೇಪ್ ಆಗಿಬಿಡ್ತಾಳೆ. ಆವಾಗ ಹೋದಾಗ ಏನು ಮಾಡ್ತಾರೆ, ಫ್ರೆಂಡ್ಸ್ಗಳೆಲ್ಲ ಸೇರಿ ಏನೋ ಒಂದು ಮದುವೆ ಮಾಡಿ ಕಳಿಸ್ತಾರೆ. ಆವಾಗ ಅವ್ರಿಗೆ ಜೀವನದ ಬೆಲೆ ಅನ್ನೋದು ಏನು ಅಂತಲೇ ಗೊತ್ತಿರಲ್ಲ. ಇಷ್ಟು ಗಂಟ ತಂದೆ ತಾಯಿ ಹಂಗಲ್ಲಿ ಬೆಳೆದಿರ್ತಾರೆ, ಇನ್ನು ಮುಂದೆ ಅವ್ರ ಜೀವನ ಕಟ್ಕೋಬೇಕು. ಅಲ್ಲಿ ಎಷ್ಟು ಕಷ್ಟ ಅಂತ ಅವ್ರಿಗೆ ಗೊತ್ತಿರಲ್ಲ. ಮದುವೆ ಆಗಿ ಹೋಗ್ತಾರಲ್ಲ, ಆವಾಗ ಅವ್ರ ಜೀವನ ಕಟ್ಕೊಂಡಾಗ ಆವಾಗ ತುಂಬ ಕಷ್ಟ ಆಗುತ್ತೆ. ಆವಾಗ ಒಂದು ಮನೆ ಮಾಡ್ಕೋಬೇಕು, ಅವು ಮನೆಗೆಲ್ಲ ಐಟಮ್ಸ್ ಬೇಕು, ಎಲ್ಲ ಏನು ಅನ್ನೋದು ಅವ್ರಿಗೆ ಅರ್ಥ ಆಗಲ್ಲ. ಏನೋ ಫ್ರೆಂಡ್ಸ್ಗಳು ಸ್ವಲ್ಪ ಕೊಟ್ಬಿಡ್ತಾರೆ, ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ. ಆಗ ಅವನು ಕೆಲ್ಸಕ್ಕೆ ಸೇರಿಕೊಂಡು ಗಂಡ ಹೆಂಡ್ತಿ ದುಡ್ದು ಬದುಕಬೇಕು. ಆವಾಗ ಏನಾಯ್ತದೆ ಅಂತಂದರೆ, ಅವ್ರಿಗೆ ಒಬ್ಬೊಬ್ರಿಗೆ ಸರಿಯಾಗಿ ಕೆಲಸಗಳು ಸಿಗಲ್ಲ, ಜೀವನ ನಡೆಸೋದು ತುಂಬ ಕಷ್ಟ ಆಗ್ತಿರ್ತದೆ. ಈಗ ಅವ್ನು ತರೋ ಸಂಬಳ ಮನೆಗೆ ಸಾಲ್ಟೇಜ್ ಆಗ್ತಿರ್ತದೆ. ಈಗ ಇವಳು ಬಂದು ಐ ಫೈಯಾಗಿ ಬದುಕಿರ್ತಾಳೆ ಅಲ್ಲಿ ಅಮ್ಮನ ಮನೆ ಅಲ್ಲಿ, ಇಲ್ಲಿ ಆ ಥರ ಇರೋಕ್ಕಾಗಲ್ಲ, ಇವಳಿಗೆ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ. ಇವತ್ತಿನ ಸಿಚುವೇಶನ್ ಅಂದರೆ ಹೆಣ್ಮಕ್ಳು ಅಡ್ಜಸ್ಟ್ ಮಾಡ್ಕೊಳಲ್ಲ, ಅದೇ ಮೇಯ್ನ್ ಕಾರಣ ಆಗ್ತಿರೋದು. ಹಂಗಾಗಿ ಏನಾಗುತ್ತೆ, ಇಬ್ರಿಗೂ ಭಿನ್ನಾಭಿಪ್ರಾಯ ಬರುತ್ತೆ, ಜಗಳ ಬರ್ತಿರ್ತದೆ. ನಿನಗೆ ಗೊತ್ತಿರಲಿಲ್ವ ಅವತ್ತು ಅಂತ ಅವ್ನು ಕೇಳ್ತಾನೆ. ಇಲ್ಲ, ನಮ್ಮ ಅಮ್ಮನ ಮನೆ ನಾನು ಆಗಿದ್ದೆ, ನಾನು ಹೀಗಿದ್ದೆ, ನೀನು ಈ ಥರ ಮಾಡಿಬಿಟ್ಟೆ ನನ್ನ ಕರ್ಕೊಬಂದು ಅಂತ ಹೇಳಿ ತುಂಬ ತುಂಬ ಜಗಳ ಮಾಡ್ಕೊತಿರ್ತಾರೆ. ಆವಾಗ ಅವಳಿಗೆ ಏನಾಗುತ್ತೆ, ತಂದೆ ತಾಯಿ ನೆನಪಾಗುತ್ತೆ, ನನಗೆ ನಮ್ಮ ಅಮ್ಮ ಇದ್ದಿದ್ರೆ ನಾನು ಹಿಂಗಿರ್ತಿದ್ನ, ಹಂಗೆ ಹಿಂಗೆ ಅನ್ನೋದು. ಆವಾಗ ಆ ಟೈಮಲ್ಲಿ ಅವ್ರಿಗೆ ಗೊತ್ತಾಗಲ್ಲ, ಆ ಥರ ಮಾಡಿಬಿಟ್ರು. ಇವಾಗ ಅವಳಿಗೆ ನೆನ್ಪು ಮಾಡ್ಕೊಂಡಿರ್ತಾಳೆ. ಈ ಥರ ಸಿಚುವೇಶನ್ ಲವ್ ಮ್ಯಾರೇಜ್ಗೆ ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಆವಾಗ ಏನು ಮಾಡ್ತಾರೆ, ಅಮ್ಮನ ಮನೆಗೆ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡಲ್ಲ. ಕೆಲವ್ರು ಏನು ಮಾಡ್ತಾರೆ, ಹೋಗಿ ನನ್ನ ಮಗಳು ಹೋಗ್ಬಿಟ್ಟಿದ್ದಾಳೆ ಬರಲಿ ಬಿಡು ಚೆನ್ನಾಗಿರೋಣ ಅಂತೇಳಿ ಕೆಲವು ತಂದೆ ತಾಯಿಗಳು ಒಪ್ಕೊಂಡು ಕರ್ಕೊಂಬರ್ತಾರೆ. ಕೆಲವು ತಂದೆ ತಾಯಿಗಳು ಒಪ್ಕೊಳ್ಳಲ್ಲ. ಅವಾಗ ಏನಾಯ್ತದೆ, ನಾನು ಇವಾಗ ಒಂದು ಅವಳಿಗೆ ಒಂದು ಪ್ರೆಗ್ನೆಂಟ್ ಆಗ್ತಾಳೆ ಅಂತ ಇಟ್ಕೊಳ್ಳಿ. ಅವಾಗ ಪ್ರೆಗ್ನೆಂಟ್ ಆದರೆ ಇದನ್ನ ಸಿಚುವೇಶನ್ ಹೇಳ್ತಾ ಇರೋದು. ಆವಾಗ ಆದಾಗ ಅವಳಿಗೆ ಸಫರ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅವಳಿಗೆ ಯಾರು ನೋಡ್ಕೊತಾರೆ? ಗಂಡನೇ ನೋಡ್ಕೊಬೇಕು. ಅವಾಗ ಹೆಂಗೋ ಒಂದು ಏನೋ ಒಂದು ಮಗು ಮಾಡ್ಕೊಂಡು ಏನೋ ಮಾಡ್ಕೊತಾರೆ, ಸ್ವಲ್ಪ ಸ್ವಲ್ಪ ನಡೀತಿರ್ತದೆ. ಆದರೂ ಅವ್ರದ್ದು ಪ್ರೀತಿ ಏನಿರ್ತದೆ ಅಡ್ಜಸ್ಟ್ ಮಾಡ್ಕೊಳಕ್ಕಾಗ್ದೇ ಜಗಳ ಮಾಡ್ಕೊಂಡು ಜಗಳ ಮಾಡ್ಕೊಂಡೇ ಜೀವನ ನಡೆಸ್ತಾ ಇರ್ತಾರೆ. ಲವ್ ಮ್ಯಾರೇಜಲ್ಲಿ ಈ ಥರ ಫಿಫ್ಟಿ ಪರ್ಸೆಂಟ್ ಇರ್ತಾರೆ. ಫಿಫ್ಟಿ ಪರ್ಸೆಂಟಲ್ಲಿ ಚೆನ್ನಾಗಿರೋರು ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ, ಚೆನ್ನಾಗೂ ಇರೋದೆ. ಏಕೆಂದರೆ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರ್ತದೆ ಜೀವನ. ಅವ್ರನ್ನ ಇವ್ರು ಅರ್ಥ ಮಾಡ್ಕೋಬೇಕು, ಇವ್ರನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಆ ಥರ ಹೋದರೆ ಅವ್ರು ತುಂಬ ಚೆನ್ನಾಗಿರ್ತಾರೆ. ಆ ಥರನೂ ಇದ್ದಾರೆ, ಈ ಥರನೂ ಇದ್ದಾರೆ. ಇಲ್ಲಿ ಅರೇಂಜ್ ಮ್ಯಾರೇಜ್ ಅಂತ ಎಂದರೆ ತಂದೆ ತಾಯಿ ನೋಡಿ ಮದುವೆ ಮಾಡಿರ್ತಾರೆ ಅಲ್ವಾ. ಹಂಗಾಗಿ ಏನಾಗುತ್ತೆ ಅಂತಂದರೆ ಇವಳಿಗೆ ಏನೇ ಒಂದು ಪ್ರಾಬ್ಲಮ್ ಬಂದ್ರೂ ತಂದೆ ತಾಯಿಗೆ ಹೇಳ್ಕೊತಾಳೆ, ಈ ಥರ ಆಗುತ್ತೆ ಅಂತೇಳಿ. ಒಂದು ಗಂಡ ಜಗಳ ಮಾಡಿ ಬೈದ್ಬಿಟ್ರು ಹೇಳ್ಕೊತಾಳೆ, ಹಿಂಗೆ ಮಾಡ್ತಾರೆ ಅಂತೇಳಿಕೆ ಇವಳಿಗೇನು ಭಯ ಇರಲ್ಲ, ನಮ್ಮ ಅಪ್ಪ ಅಮ್ಮ ಮಾಡಿದಲ್ವ ಅಂತೇಳಿ. ಅವಾಗ ಏನು ಮಾಡ್ತಾರೆ, ಅವ್ರು ಏನಾದ್ರು ಜಗಳ ಆದರೆ ನಾಲ್ಕು ಜನ ಕೂರಿಸಿ ಮಾತಾಡಿ ಬುದ್ಧಿ ಮಾತೇಳಿ ಅವ್ರನ್ನ ಸರಿ ಮಾಡ್ಬೋದು, ಸರಿನಾ? ಇದು ಅರೇಂಜ್ ಮ್ಯಾರೇಜ್ದು ಈ ಥರ ಬರುತ್ತೆ. ಅಕಸ್ಮಾತ್ ಇವ್ರು ಏನಾದ್ರು ಒಂದು ಬಿಸ್ನೆಸ್ ಮಾಡ್ತೀನಿ ಅಂತಂದರೆ, ನಮಗೇನಾದ್ರು ಅನುಕೂಲ ಬೇಕು ಅಂತಂದರೆ ತಂದೆ ತಾಯಿ ಕೇಳೋ ರೈಟ್ಸ್ ಇರುತ್ತೆ. ಯಾರಿಗೆ? ಅರೇಂಜ್ ಮ್ಯಾರೇಜ್ ಮದುವೆ ಆದವ್ರಿಗೆ. ಇವ್ರಿಗೆ ಪ್ರತಿಯೊಂದು ರೈಟ್ಸ್ ಸಿಗುತ್ತೆ. ಒಂದು ಜಗಳ ಆದ್ರೂ ಕೂರಿಸಿ ಮಾತಾಡಿ ಏನೋ ಒಂದು ಸರಿ ಮಾಡ್ಬೋದು. ಇದಕ್ಕೆ ಪ್ರತಿಯೊಂದು ಸೌಲಭ್ಯ ಇರುತ್ತೆ. ಬಟ್ ಎಲ್ಲೇ ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಬದುಕಬೇಕು. ಒಂದು ಹುಡುಗ ಒಂದು ಹುಡುಗಿ ಅರ್ಥ ಮಾಡ್ಕೊಂಡು ಬದುಕಿದ್ರೆ ಲವ್ ಮ್ಯಾರೇಜ್ ಆದರೂ ಚೆನ್ನಾಗಿರ್ತಾರೆ, ಅರೇಂಜ್ ಮ್ಯಾರೇಜ್ ಆದರೂ ಚೆನ್ನಾಗಿರ್ತಾರೆ. ಬಟ್ ಹೊಂದಾಣಿಕೆ ಬೇಕು ಮೇಯ್ನ್. ಇಲ್ಲಿ ಹೊಂದಾಣಿಕೆ ಇಲ್ಲ ಅಂದರೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ಮೇಯ್ನ್ ಹೊಂದಾಣಿಕೆ ಇದ್ದರೆ ಎಲ್ಲರೂ ಚೆನ್ನಾಗಿರ್ತಾರೆ ಅನ್ನೋ ಥರ ನಾನು ಹೇಳೋದು. ಇವಾಗ ಈ ಥರ ಸಿಚುವೇಶನ್ ನಡೀತೈತೆ. ಎರಡರಲ್ಲೂ ಜಗಳ ಬರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಅಲ್ಲೂ ಜಗಳ ಬರುತ್ತೆ, ಇಲ್ಲೂ ಜಗಳ ಬರುತ್ತೆ. ಬಟ್ ಏನು ಅಂತಂದರೆ ಲವ್ ಮಾಡ್ಕೊಂಡಿರೋರು ನಾನು ನೋಡಿರೋ ಮಟ್ಟಿಗೆ ಇವತ್ತೂ ಅಷ್ಟೇ, ಒಂದಿನ ಚೆನ್ನಾಗಿದ್ರೆ ಒಂದಿನ ಕಿತ್ತಾಡ್ತಾರೆ. ಈ ಥರ ಕಿತ್ತಾಡ್ಕೊಂಡೇ ಜೀವನ ಮಾಡ್ತಿರ್ತಾರೆ. ಯಾಕೆ ಅಂತಂದರೆ ಅಲ್ಲಿ ಹೈಫೈಯಾಗಿ ಬದುಕಿರ್ತಾರೆ, ಇಲ್ಲಿ ಹೈಫೈಯಾಗಿ ಅವಳಿಗೆ ಸಿಗ್ತಿರಲ್ಲ, ಸೌಲಭ್ಯಗಳು ಸಿಗ್ತಿರಲ್ಲ, ತುಂಬ ಕಷ್ಟ ಆಗ್ತಿರ್ತದೆ. ಅವಳಿಗೇನಾದರೂ ಕೇಳಬೇಕು ಅಮ್ಮನ ಮನೆ ಅಂತಂದರೆ ಕೇಳೋಕ್ಕೆ ಭಯ ಇರುತ್ತೆ, ಅವಳ ಕೈಲಿ ಕೇಳೋಕ್ಕಾಗಲ್ಲ. ಇವು ಅವಾಗ ಏನು ಮಾಡ್ತಾನೆ, ಅವಾಗ ಗೊತ್ತಿರಲ್ಲ, ನಿಮ್ಮ ಅಮ್ಮನ ಮನೆ ಅದಿಸ್ಕಬ ಇದಿಸ್ಕಬ ಅಂತ ಹುಡುಗ ಬಂದು ಟಾರ್ಚರ್ ಕೊಡ್ತಿರ್ತಾನೆ. ಅವತ್ತು ಮಾಡ್ಕೊಂಡು ಕರ್ಕೊಬಂದ್ಬಿಡ್ತಾನೆ, ಇವಾಗ ಟಾರ್ಚರ್ ಕೊಡ್ತಿರ್ತಾರೆ. ಮೇಯ್ನ್ ಕಾರಣನೇ ಆಗ್ತಾರದು ಇದು. ನಿಮ್ಮ ಅಮ್ಮನ ಮುಂದೆ ಏನು ತಂದೆ, ನೀನು ಹೋಗಿ ತಗೋಬಾ ಅಂತ ಕರ್ಕೊಬರೋ ನಂಗೆ ಗೊತ್ತಿರಲ್ಲ, ಕರ್ಕೊಬಂದ್ಬಿಡ್ತಾರೆ. ಇವಾಗ ಬಂದು ಟಾರ್ಚರ್ ಕೊಡ್ತಾ ಇರ್ತಾರೆ ಹುಡುಗರಿಗೆ, ಹುಡುಗಿಗೆ ಈ ಥರ ಟಾರ್ಚರ್ ಕೊಡ್ತಾರೆ. ಈ ಥರ ಸಿಚುವೇಶನ್ ನಡೀತಾ ಇದೆ. ನಾನು ನೋಡ್ತಾ ಇರೋದನ್ನ ಈಗ ಹೇಗೆ ಏನಾದ್ರು ನಾನು ತಿಳಿಸ್ಬೇಕು ಅಂತೇಳಿ ನಾನು ಇದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಅಂತ ಮಾತಾಡಿದ್ದು. ಹಂಗಾಗಿ ಇವತ್ತಿನ ಸಿಚುವೇಶನ್ ಈ ಥರ ನಡೀತಾ ಇದೆ ಪ್ರಪಂಚದಲ್ಲಿ. ನೀವೇನೇ ಆಗಲಿ ತಂದೆ ತಾಯಿಗಳು ನಿಮ್ಮನ್ನು ಕೆಟ್ಟದಾಗಿ ಕಳಿಸ್ಬೇಕು ಅಂತ ಏನು ಇದು ಮಾಡಲ್ಲ, ಒಳ್ಳೆ ಜಾಗಕ್ಕೆ ಮದುವೆ ಮಾಡಿ, ನನ್ನ ಮಗಳು ಲೈಫ್ ಸೆಟಲ್ ಆಗಲಿ ಅಂತ ಆಸೆ ಕನಸಿಟ್ಕೊಂಡೇ ಅವರು ಮಾಡೋದು. ಪ್ಲೀಸ್ ಯಾರೇ ಆದರೂ ಅಷ್ಟೇ, ನೀವು ಲವ್ ಮಾಡಿದರೆ ತಂದೆ ತಾಯಿಗೆ ಹೇಳ್ಬಿಟ್ಟು ಒಪ್ಪಿಸಿ ಮದುವೆ ಮಾಡ್ಕೊಳ್ಳಿ, ಅದರಲ್ಲಿ ಏನು ತಪ್ಪಿಲ್ಲ. ಅವರು ನೀವೇನು ಅಂತಂದರೆ ಒಳ್ಳೆ ಹುಡುಗ ಅಂತ ಅಂದರೆ ಲವ್ ಹಂಗೆ ಬಂದ್ಬಿಡುತ್ತಾ ಅಂತ ಅನ್ಕೋಬೋದು. ಅವ್ರಿಗೂ ಒಂದು ಆಸೆ ಇರ್ತದೆ, ನೀನು ಒಂದು ಓದಿ ಎಜುಕೇಷನ್ ಸೆಟ್ಲಲ್ ಆಗಿರ್ತೀಯ, ನೀನು ಅಂಥ ಹುಡುಗನೇ ನೋಡಿದ್ರೆ ಅವ್ರು ಖಂಡಿತ ಮದುವೆ ಮಾಡಿಕೊಡ್ತಾರೆ.
ನೀನು ಹೇಗೆ ಅಂತಂದರೆ ನೀನು ಚೆನ್ನಾಗಿ ಸೆಟ್ಲಾಗಿರ್ತೀಯ, ನೀನು ನೋಡಿರೋ ಹುಡುಗ ಬಂದು ಏನೂ ಇರಲ್ಲ. ಆ ಥರ ಹುಡುಗನ ಒಪ್ಕೊಬಂದರೆ ಯಾವ ತಂದೆ ತಾಯಿ ಒಪ್ತಾರೆ ಹೇಳಿ? ಖಂಡಿತವಾಗ್ಲೂ ಒಪ್ಪಲ್ಲ. ಹಂಗಾಗಿ ಇವತ್ತಿನ ತಂದೆ ತಾಯಿಗಳು ಮಾಡ್ತಾ ಇರೋದಷ್ಟೇ, ಇನ್ನೇನಿಲ್ಲ. ನನ್ನ ಮಗಳು ಚೆನ್ನಾಗಿರ್ಬೇಕು ಅನ್ನೋದು ಯೋಚನೆ ಮಾಡ್ತಾರೆ, ಅದನ್ನು ನೀವು ಅರ್ಥ ಮಾಡ್ಕೊತಾ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ನೀವು ತಂದೆ ತಾಯಿಗೆ ಅರ್ಥ ಮಾಡಿಸಿ, ಏನೇ ಪ್ರಾಬ್ಲಮ್ ಇದ್ದರೂ ಅರ್ಥ ಮಾಡಿಸಿ ಬದುಕಿ, ಅದು ಒಂದು ಜೀವನ ಚೆನ್ನಾಗಿರ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ಬೋದು. ಈ ಹಂಗಾಗಿ ಇವತ್ತು ಲವ್ ಮ್ಯಾರೇಜು ಅರೇಂಜ್ ಮ್ಯಾರೇಜು ಈಗ ಅಂತಿರ್ತಾರೆ, ಅಯ್ಯೋ ಲವ್ ಮ್ಯಾರೇಜ್ ಮಾಡಿಕೊಂಡೆ ನಾನು, ನಾನು ಯಾರಿಗೂ ಏನೂ ಹೇಳಂಗಿಲ್ಲ, ನನ್ನ ಪ್ರಾಬ್ಲಮೇ ಈಗ ಯಾರಿಗೆ ಹೇಳ್ಕೊಳ್ಳೋಣ, ತಂದೆ ತಾಯಿಗೆ ಹೇಳ್ಕೊಳಂಗಿಲ್ಲ ಅನ್ನೋ ಒಂದು ಕೊರಗಲ್ಲಿ ಕೊರಗ್ತಾ ಇರ್ತಾಳೆ. ಈಗ ಅರೇಂಜ್ ಮ್ಯಾರೇಜ್ ಆದರೆ ಕೆಲವರು ಮರ್ಯಾದೆಗೆ ಹಂಚ್ಕೊಳ್ಳೋರು ಏನೂ ಹೇಳ್ಕೊಳ್ಳಲ್ಲ, ಹೆಂಗೋ ನಡ್ಕೊಂಡು ಹೋಗ್ತಿರ್ತಾರೆ, ಹೋಗ್ಲಿ ಬಿಡಮ್ಮ ಏನೂ ಮಾಡೋಕ್ಕಾಗಲ್ಲ, ನನಗೆ ಬಂದಿರೋ ಹಣೆ ಬರನೇ ಇಷ್ಟು ಅಂತ ಹೇಳ್ಕೊಂಡು ಹೆಂಗೋ ಹೋಗ್ತಿರ್ತಾರೆ. ಏನು ಅಂತಂದರೆ ಮೇಯ್ನ್ ಕಾರಣ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಒಂದು ಹುಡುಗ ಒಂದು ಹುಡುಗಿ ಹೊಂದಾಣಿಕೆ ಇದ್ದರೆ ಅರ್ಥ ಮಾಡ್ಕೋಬೇಕು, ಅವ್ರನ್ನ ಇವ್ರು ಅರ್ಥ ಮಾಡ್ಕೋಬೇಕು, ಇವ್ರನ್ನ ಅವ್ರನ್ನ ಅರ್ಥ ಮಾಡ್ಕೋಬೇಕು. ಹಾಗಾದ್ರೇ ಸಂಸಾರ ಚೆನ್ನಾಗಿರೋದು. ಇಲ್ಲಿ ಮೇಯ್ನ್ ಏನು ಕಾರಣ ಅಂತ ಅಂದರೆ ಒಂದು ಒಂದು ಗಂಡ ಹೆಂಡ್ತಿಗೆ ಜಗಳ ಬರೋಕ್ಕೆ ಏನು ಕಾರಣ ಅಂದರೆ, ಇವಾಗ ಸಂಪಾದನೆ ಚೆನ್ನಾಗಾದರೆ ಎಲ್ಲಕ್ಕೂ ಸಿಗ್ತಾಯಿದ್ರೆ ಅವ್ರಿಗೊಂದು ಖುಷಿಯಾಗಿರ್ತಾರೆ. ಈಗ ಒಂದಕ್ಕಾಗಿ ಒಂದಕ್ಕಾಗಿಲ್ಲ ಅಂತಂದರೆ ಮನೇಲಿ ಜಗಳ ಮಾಡ್ತಿರ್ತಾರೆ, ಅದೇ ಮೇಯ್ನ್ ಕಾರಣ. ಆವಾಗ ಏನು ಮಾಡಬೇಕು, ಇಬ್ಬರು ಕುತ್ಕೊಂಡು ಯೋಚನೆ ಮಾಡಬೇಕು, ಇಬ್ಬರು ಕುತ್ಕೊಂಡು ಮಾತಾಡಬೇಕು, ಯಾಕೆ ಈ ಥರ ನಮ್ಮ ಪ್ರಾಬ್ಲಮ್ ಆಯ್ತಿದೆ ಅಂತೇಳಿ. ಅವಾಗ ಇಬ್ಬರು ಸಂಪಾದನೆ ಮಾಡಿ ಒಂದು ಏನೋ ಒಂದು ಮಾಡ್ಕೊಳ್ಳೋ ಗಂಟ ನಾ ನೋಡ್ಕೊಂಡು ಹೋಗಬೇಕು. ಇಲ್ಲಾಂದರೆ ಜೀವನ ಇವತ್ತಿನ ಕಾಲ ಜೀವನ ಮಾಡೋದು ತುಂಬ ಕಷ್ಟ ಆಗುತ್ತೆ. ನಾನು ಹಂಗಾಗಿ ಇದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ಮಾತಾಡಿದ್ದು. ನಾನೇನಾದರೂ ತಪ್ಪಾಗಿ ಏನಾದರೂ ಮಾತಾಡಿದರೆ ಕ್ಷಮೆ ಇರಲಿ. ನಾನು ಕಣ್ಣಾರೆ ನೋಡ್ತಾ ಇರೋದನ್ನ ನಾನು ಹೇಳ್ಬೇಕು ಅಂತೇಳಿ ಈ ವಿಷಯನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದು. ಬಟ್ ನೀವು ಅನ್ಕೊಬೋದು ನೀವು ಲವ್ ಮ್ಯಾರೇಜ ಅರೇಂಜ್ ಮ್ಯಾರೇಜ ಈ ಥರ ಎಲ್ಲ ಹೇಳ್ತಿದ್ದೀರಾ ಅಂತ. ನಾನು ಮದುವೆ ಆಗಿರೋದು ಅರೇಂಜ್ ಮ್ಯಾರೇಜೇ, ಅಪ್ಪ ಅಮ್ಮ ನೋಡಿರೋ ಹುಡುಗನ್ನೇ ನಾವು ಮದುವೆ ಆಗಿರೋದು. ನಾವು ಸದ್ಯಕ್ಕೆ ಚೆನ್ನಾಗಿದ್ದೀವಿ, ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಸದ್ಯಕ್ಕೆ ಚೆನ್ನಾಗಿದ್ದೀವಿ. ನನ್ನ ವೀಡಿಯೋ ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ನನಗೆ ಬಂದು ಸಪೋರ್ಟ್ ಮಾಡಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ. ನಾನೀಗ ಮಾತಾಡಿರೋ ವಿಷಯ ಇಟ್ಕೊಂಡು ನಿಮ್ಗೆ ಏನಾರು ಇದ್ದರೆ ಅದನ್ನು ಬಂದು ಕಮೆಂಟಲ್ಲಿ ಕೇಳಿ, ನಾನು ಅದಕ್ಕೆ ಆನ್ಸರ್ ಕೊಡ್ತೀನಿ. Thank you all. ನನ್ನನ್ನು ಇಷ್ಟೋ ತನಕ ನೋಡಿರೋ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ವಾಚಿಂಗ್ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊತೀನಿ. Thank you all. ಬಂದಾಗ ಖಾಲಿ, ಹೋದಾಗ ಖಾಲಿ, ಮಧ್ಯೆ ನಡೆದ ನಾಟಕದ ವೇದಿಕೆಯಲ್ಲಿ ವೇದ ಧರಿಸಿದ ಪಾತ್ರಧಾರಿ, ನಕ್ಕು ನಲಿಸಿ ಅತ್ತು ಅಳಿಸಿ ನೆನಪಿನ ಮೂಟೆ ಹೊತ್ತು ಹೊರಟರೆ ಎಲ್ಲ ನಾನೇ ನನ್ನದು ಎಂಬ ಅಹಂಕಾರವೇಕೆ, ಅದು ಬೇಕೇ? ಇದು ಒಂದು ಕವನ, ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ನೋಡಿ, ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಇದರಲ್ಲಿ ತುಂಬ ಮೆಸೇಜ್ ಸಿಗುತ್ತೆ ಅಂತ ಹೇಳಕ್ಕೆ.